ಹಾಯ್ ಎಲ್ಲರಿಗೂ, ನಾನು ನಿಮ್ಮ Uday ಮಾಡುವಂತಹ ನಮಸ್ಕಾರಗಳು ವೀಕ್ಷಕರೇ. ಮತ್ತು ಇವತ್ತಿನ ಸಂಚಿಕೆಯಲ್ಲಿ ನಾವು ಇವತ್ತು ಮಾರೇಹಳ್ಳಿ ಲಕ್ಷ್ಮೀನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀನಿ. ಇದು malavalliಯಿಂದ ಸುಮಾರು ಮೂರುವರೆ ಕಿಲೋಮೀಟ್ರ್ ನಾಲ್ಕು ಕಿಲೋಮೀಟ್ರ್ ದೂರ ಬಂದರೆ ನಿಮ್ಗೆ ಈ ಒಂದು ದೇವಸ್ಥಾನ ಸಿಗುತ್ತೆ. ಮತ್ತು ಹೀಗೆ ಬಂದರೆ ನೋಡಿ, ನೀವು ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು malavalliಗೆ ಹೋಗುವಂತಹ ದಾರಿ. ಮತ್ತು ಇದು ಕೊಳ್ಳೇಗಾಲದಿಂದ ಬರುವಂತಹ ದಾರಿ. ಈ ಮಧ್ಯದಲ್ಲಿ ಏನು ನೋಡ್ತಾ ಇದ್ದೀರಾ, ಇದು ಮಾರೇಹಳ್ಳಿ ಲಕ್ಷ್ಮೀನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಹೋಗುವಂತಹ ಒಂದು ದಾರಿ. ಹಾಗೆ ಇವತ್ತು ಇವತ್ತಿನ ಸಂಚಿಕೆಯಲ್ಲಿ ಮಾರೇಹಳ್ಳಿ ಲಕ್ಷ್ಮೀನರಸಿಂಹಸ್ವಾಮಿಯ ದೇವಸ್ಥಾನದ ಬಗ್ಗೆ ಮಾಹಿತಿಯನ್ನು ಕಲೆ ಹಾಕೋಣ ಬನ್ನಿ ವೀಕ್ಷಕರೇ. ಇವತ್ತು ನೀವು ಇಲ್ಲಿ ಏನು ನೋಡ್ತಾ ಇದ್ದೀರಾ, ಇದು ಮಾರೇಹಳ್ಳಿ ಲಕ್ಷ್ಮೀನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಹೋಗುವಂತಹ ದಾರಿಲಿರುವಂತಹ ಒಂದು ಮಹಾದ್ವಾರ. ಇದನ್ನು ಲ್ಯಾಂಡ್ ಮಾರ್ಕಾಗಿ ನೀವು ತಗೊಂಡು ಒಳಗಡೆ ಬರ್ಬೋದು. ಸೊ ಬನ್ನಿ ಮುಂದೆ ಹೋಗೋಣ. ನೀವು ಹಾಗೆ ಮುಂದೆ ಬಂದರೆ ಇಲ್ಲೇನು ನೋಡ್ತಾ ಇದ್ದೀರಾ, ಇದು ಲಕ್ಷ್ಮೀ ನರಸಿಂಹಸ್ವಾಮಿಯ ದೇವಸ್ಥಾನದ ಮುಂಭಾಗದಲ್ಲಿರುವಂತಹ ಒಂದು ಕೊಳ ಸ್ನೇಹಿತರೆ. ಇದನ್ನು ಗರುಡ ಕೊಳ ಅಂತಲೂ ಕೂಡ ಕರೀತಾರೆ. ಹೀಗೆ ಮುಂದೆ ಹೋದರೆ ಕಲ್ಯಾಣಿಯಿಂದ ಮುಂದೆ ಬಂದರೆ ನಿಮಗೆ ವಿಶಾಲವಾದಂತಹ ಪ್ರದೇಶದಲ್ಲಿ ಸ್ಥಿತವಾಗಿರುವುದೇ ಈ ಲಕ್ಷ್ಮೀನರಸಿಂಹಸ್ವಾಮಿ ದೇವಸ್ಥಾನ. ಈ ಹಿಂದೆ ಸುಮಾರು ಇದಕ್ಕೆ ಸಾವಿರದ ಇನ್ನೂರು ವರ್ಷಗಳ ಇತಿಹಾಸ ಇರುವಂಥದ್ದು ದಾಖಲೆಯಾಗಿದೆ. ಭಾಳ ಪ್ರಸಿದ್ಧವಾದಂತಹ ಒಂದು ದೇವಸ್ಥಾನ, malavalli ಭಾಗದಲ್ಲಿರುವಂತಹ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಬನ್ನಿ ಮುಂದೆ ಹೋಗೋ ಒಳಗಡೆ ಹೋಗೋಣ. ಬನ್ನಿ ವೀಕ್ಷಕರೇ, ಹೀಗೆ ಮುಂದೆ ಬಂದರೆ ನೀವಿಲ್ಲಿ ನೋಡ್ತಾ ಇದ್ದೀರಲ್ಲ, ಇಲ್ಲಿ ಕಾಣುವಂಥದ್ದು ಬಾವಿ. ಬಾವಿಯ ಪಕ್ಕದಲ್ಲಿ ಏನು ನೋಡ್ತಾ ಇದ್ದೀರಾ, ಅದು ಅಮೃತೇಶ್ವರ ಸ್ವಾಮಿಯ ದೇವಸ್ಥಾನ. ಹೀಗೆ ಮುಂಭಾಗಕ್ಕೆ ಸ್ವಲ್ಪ ಬಂದರೆ ಇಲ್ಲಿ ನನ್ನ ಹಿಂದೆ ನೋಡ್ತಾ ಇರುವಂಥದ್ದು ಹನ್ನೆರಡು ಕಲ್ಲಿನ ಕಂಬದ ಮಂಟಪವನ್ನು ಕಾಣ್ತಾ ಇದ್ದೀರಾ. ಪಕ್ಕದಲ್ಲಿ ಈ ಗರುಡಗಂಬ ಏನಿದೆ, ಸುಮಾರು ನಲವತ್ತು ಅಡಿ ಉದ್ದದ ಗರುಡಗಂಬ ಇದೆ. ಹೀಗೆ ನೀವು ಮುಂದೆ ಬಂದರೆ ಅಲ್ಲಿ ಮುಂದೆ ಆಂಜನೇಯ ಸ್ವಾಮಿ ಮತ್ತು ಗಣಪತಿಯ ವಿಗ್ರಹವೂ ಕೂಡ ಇದೆ. ಮುಂದೆ ನಾವು ಅದನ್ನು ನೋಡಿ ಒಳಗೆ ಹೋಗುವಂಥದ್ದು ಸ್ನೇಹಿತರೆ. ವೀಕ್ಷಕರೇ, ಇಲ್ಲೊಬ್ಬರು ನಮ್ಮ ಸ್ನೇಹಿತರು ಕೂಡ ಸಿಕ್ಕಿದರು ಭಾಳ ದಿವಸಗಳ ನಂತರ. ಅವರು ಕೂಡ ಈ ಲಕ್ಷ್ಮೀನರಸಿಂಹ ಸ್ವಾಮಿಯ ದೇವಸ್ಥಾನದ ಭಕ್ತರು ಕೂಡ, ಇದೇ malavalli. ಸರ್ ನಮಸ್ತೆ, ನೀವು ದೇವಸ್ಥಾನಕ್ಕೆ ಬಂದ್ರಿ, ಅವಾಗ ಅವಾಗ ಬರ್ತಾ ಇರ್ತೀರಾ?
ನಮಸ್ತೆ. ಹೌದೌದು.
ಮತ್ತು ಇದೇನು ಮನೆ ದೇವರ ಕುಲದೇವರ ಆ ಥರ ಏನಾದರೂ?
ಇಲ್ಲ, ನಾವು ಚಿಕ್ಕ ಚೈಲ್ಡ್ಹುಡ್ಡಿಂದನೂ ನಾವು ತಪ್ಪದೆ ದೇವಸ್ಥಾನಕ್ಕೆ ಪ್ರತಿ ಶನಿವಾರ ಬರ್ತಾ ಇರ್ತೀವಿ.
ಹಾಂ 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 ಹಾಂ
ಇದು ತುಂಬ ಪುರಾತನವಾದಂಥ ಇತಿಹಾಸ ಪ್ರಸಿದ್ಧ ದೇವಸ್ಥಾನ ಇದು.
ಹೌದು ಹೌದು, ಹೇಳ್ತಾ ಇದ್ದಾರೆ ತಾನೆ. ಹಾಂ,
ಹೌದು, ಇವತ್ತು ನಮ್ಮ ಮಗಳು ಬರ್ತಡೇ ಇರೋದ್ರಿಂದ ಅವಳ ಹೆಸರಲ್ಲಿ ಅರ್ಚನೆ ಮಾಡಿಸೋಣ ಅಂತೇಳಿ ಈ ದೇವಸ್ಥಾನಕ್ಕೆ ಬಂದ್ವಿ.
ಹೌದಾ? ಹಾಂ, ಓಕೆ ಓಕೆ, ಸಂತೋಷ. ಹಾಗೆಯೇ ಈ ಗರುಡಗಂಬದಿಂದ ನೀವು ಹೀಗೆ ಮುಂದೆ ಬಂದರೆ ಸೊ ಒಳಗೆ ಹೋಗುವಂತಹ ಒಂದು ದಾರಿ ಸ್ನೇಹಿತರೆ, ಬನ್ನಿ. ಸೊ ಲಕ್ಷ್ಮೀನರಸಿಂಹ ಸ್ವಾಮಿಯ ಸನ್ನಿಧಿ, ಭಕ್ತಾದಿಗಳಿಗೆ ಆದರದ ಸುಸ್ವಾಗತ. ಸೊ ನೀವು ಹೋಗುವಂತಹ ಮೊದಲು ಇಲ್ಲಿ ವೀರಾಂಜನೇಯ ಸ್ವಾಮಿ ಒಂದು ದೇವಸ್ಥಾನ ಇದೆ. ಇದಕ್ಕೆ ನಮಿಸಿ ಮುಂದೆ ನೀವು ಹೋಗುವ. ಯಾವತ್ತೂ ಕೂಡ ಗರುಡ ದೇವನಿಗೆ ನೀವು ಹೋಗುವಂತಹ ಸಂದರ್ಭದಲ್ಲಿ ಬೆನ್ನನ್ನು ತೋರಿಸಬಾರ್ದು ವೀಕ್ಷಕರೇ. ಸೊ ಗರುಡನ ಬಲಭಾಗದಲ್ಲಿ ಅಥವಾ ಎಡಭಾಗದಲ್ಲಿ ನೀವು ದೇವರ ದರ್ಶನವನ್ನು ಮಾಡಬೇಕು. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ದ್ವಾರಪಾಲಕರು. ವಿಶೇಷತೆ ಏನಪ್ಪ ಅಂತ ಹೇಳಿದ್ರೆ, ಇಲ್ಲಿ ನೋಡ್ತಾ ಇದ್ದೀರಲ್ಲ ಜಯ ವಿಜಯ, ಇದು ತುಂಬ ವಿಶೇಷವಾದಂತಹ ಕೆತ್ತನೆಯಿಂದ ಮೂಡಿರುವಂತಹ ವಿಗ್ರಹ ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಈ ಥರದ ಒಂದು ಜಯ ವಿಜಯ ವಿಗ್ರಹ ನೀವು ನೋಡೋದಕ್ಕೆ ಎಲ್ಲೂ ಕೂಡ ಸಿಗೋದಿಲ್ಲ ಅಂತೇಳಿ ಈ ಒಂದು ದೇವಸ್ಥಾನದ ಅರ್ಚಕರು ಕೂಡ ಇದ್ರ ಬಗ್ಗೆ ಹೇಳ್ತಾ ಇದ್ದಾರೆ. ನೋಡ್ತಾ ನೋಡ್ತಾ ಇದ್ದೀರಲ್ಲ, ಈ ಲಕ್ಷ್ಮೀನರಸಿಂಹ ಸ್ವಾಮಿಯ ಒಂದು ಉಪಸ್ಥಿತಿಯನ್ನು ಇಲ್ಲಿ ನೋಡ್ತಾ ಇದ್ದೀರಾ. ಇದು ಸಾವಿರದ ಇನ್ನೂರು ವರ್ಷದ ಗತಕಾಲದ ವೈಭವ ಇರುವಂತಹ ಒಂದು ದೇವಸ್ಥಾನ. ಸೊ ಹಿಂದೆ ಸುಯಜ್ಞ ಮತ್ತು ಲಂಬಕರ್ಣ ತಪಸ್ಸನ್ನು ಮಾಡಿ ಸ್ವಾಮಿಯನ್ನು ಪ್ರಸನ್ನಗೊಳಿಸಿ ಇಲ್ಲಿ ಅವರನ್ನು ಸ್ಥಾಪನೆ ಮಾಡಿದ್ರು ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಸೊ ನೀವು ಶನೇಶ್ವರ ಸ್ವಾಮಿಯ ಬಗ್ಗೆ ಕೇಳಿರ್ತೀರ. ಆ ಎಲ್ಲ ಅವರ ಸ್ವಾಮಿಗ ಸ್ವಾಮಿಗೆ ಎಲ್ಲರೂ ಕೂಡ ಪೀಡನೆಗೆ ಒಳಗಾಗಿರುವಂಥವರೇ. ಆದರೆ ಅಂತಹ ಶನೇಶ್ವರರು ಕೂಡ ಈ ಲಕ್ಷ್ಮೀ ನರಸಿಂಹ ಸ್ವಾಮಿಯನ್ನು ಕೊಂಡಾಡಿರೋದು ಕೇಳಿದರೆ ನಿಮ್ಗೆ ಆಶ್ಚರ್ಯ ಆಗ್ಬೋದು ಸ್ನೇಹಿತರೆ. ಸೊ ಶನೇಶ್ವರ ಸ್ವತಃ ಶನೇಶ್ವರರೇ ಭವಿಷ್ಯೋತ್ತ ಪುರಾಣದಲ್ಲಿ ರಕ್ಷೋಭುವನ ಮಹಾತ್ಮೆ ಶ್ರೀ ಶನೇಶ್ವರ ನರಸಿಂಹ ಸ್ತುತಿ ಅಂತೇಳಿ ಅದನ್ನು ಸ್ವತಃ ತಾವೇ ರಚನೆ ಮಾಡಿ ಲಕ್ಷ್ಮೀ ನರಸಿಂಹ ಸ್ವಾಮಿಯನ್ನು ಕೊಂಡಾಡಿರ್ತಾರೆ. ಹಾಗಾಗಿ ಯಾರು ಆ ಸ್ವಾಮಿಯ ಮಂತ್ರವನ್ನು ಜಪಿಸ್ತಾರೋ ಅವರಿಗೆ ಸಕಲ ಐಶ್ವರ್ಯ ಮತ್ತು ಶಾಂತಿಯನ್ನು ನೀಡುವುದಾಗಿ ಸ್ವತಃ ಶನೇಶ್ವರ ಸ್ವಾಮಿಯೇ ಹೇಳಿಕೊಂಡಿರುತ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಇಲ್ಲೇನು ನೋಡ್ತಾ ಇದ್ದೀರಾ, ಇದು ವಿಶ್ವಕ್ಸೇನರು ಅಂತ ಹೇಳಿ. ಸೊ ಗಣಪತಿಯ ಸಮಾನವಾಗಿ ವೈಷ್ಣವ ಧರ್ಮದಲ್ಲಿ ಈ ವಿಶ್ವಕ್ಸೇನ ಏನು ವಿಗ್ರಹ ಇದೆ, ಈ ಸ್ವಾಮಿಯನ್ನು ಪೂಜೆ ಮಾಡಲಾಗುತ್ತೆ ಸ್ನೇಹಿತರೆ. ಪ್ರತಿಯೊಂದು ವೈಷ್ಣವ ದೇವಸ್ಥಾನದಲ್ಲಿ ನೀವು ವಿಶ್ವಕ್ಸೇನರನ್ನು ಕಾಣೋದಕ್ಕೆ ಸಾಧ್ಯವಾಗುತ್ತೆ. ಇವರು ಶಿವಶಂಕರ್ ಅಂತೇಳಿ.
ಶಿವಶಂಕರ್ ಬೆಳಿಗ್ಗೆ ಬೆಳಿಗ್ಗೆ ಎಂಟೂವರೆಯಿಂದ ಮಧ್ಯಾಹ್ನ ಎರಡೂವರೆಗೆ ಪೂಜಾ ಕಾರ್ಯಕ್ರಮ, ನಿತ್ಯ ಪ್ರಸಾದ ಹಾಗೂ ಭಕ್ತಾದಿಗಳಿಗೆ ದರ್ಶನ ಉಂಟು.
ಹಾಂ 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 ಹಾಂ
ಎಲ್ಲರಿಗೂ ಬಂದು ಭಕ್ತಾದಿಗಳಿಗೆ ಪ್ರಸಾದ ಹಾಗೂ ದರ್ಶನ ಎಲ್ಲರಿಗೂ ಅವಕಾಶ ಇದೆ.
ಹಾಂ ಹಾಂ ಓಕೆ
ಲಕ್ಷ್ಮೀ ನರಸಿಂಹಸ್ವಾಮಿ, ಮಾರೇಹಳ್ಳಿ, malavalli ತಾಲೂಕು, ಮಂಡ್ಯ ಜಿಲ್ಲೆ.
ಓಕೆ ಹ್ಞೂ
ಶಿವಶಂಕರ್ ಹೇಳಿಕೆ ಕೊಡುತ್ತಿದ್ದಾರೆ ನೌಕರು.
ಓಕೆ. ಹಾಗೆ ದೇವಸ್ಥಾನದ ದರ್ಶನವಾದ ಬಳಿಕ ಸ್ನೇಹಿತರೆ, ಇಲ್ಲೇನು ನೋಡ್ತಾ ಇದ್ದೀರಾ, ಈ ಒಂದು ಸುತ್ತ ನವರಂಗ ಮತ್ತು ಸುಖನಾಶಿಯ ಈ ಒಳಗಡೆ ಇರುವಂತಹ ಒಂದು ದೇವಸ್ಥಾನದಲ್ಲಿ ಸುಮಾರು ನೂರ ಎಂಟು ಕಂಬಗಳಿವೆ ಸ್ನೇಹಿತರೆ. ಹಾಗೆ ಹಿಂಗೆ ಮುಂದೆ ಬಂದರೆ ನಿಮಗೆ ಇಲ್ಲಿ ಭೂದೇವಿ ಶ್ರೀದೇವಿಯ ಉಪಸ್ಥಿತಿಯೂ ಕೂಡ ಇದೆ.
ನಮ್ಮ ಹೆಸರು ಕೃಷ್ಣ ಪ್ರಸಾದ್ ಅಂತ. ಇದು ಮಾರೇಹಳ್ಳಿ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ, ಮಂಡ್ಯ ಜಿಲ್ಲೆ, malavalli ತಾಲೂಕು. ಇಲ್ಲಿ ನಾವು ಅರ್ಚಕರಾಗಿ ಕೆಲಸ ಮಾಡ್ತಾ ಇದ್ದೀವಿ. ಇಲ್ಲಿ ವೈಖಾನಸಾಗಮ ರೀತಿಯಾದಂತಹ ಪೂಜಾ ವಿಧಿವಿಧಾನಗಳು ನಡ್ಕೊಂಡು ಬಂದಿದೆ. ಈ ದೇವಸ್ಥಾನ ಬಂದು ಹತ್ತನೇ ಶತಮಾನದಲ್ಲಿ ರಾಜರಾಜ ಚೋಳ ಜೀರ್ಣೋದ್ಧಾರ ಮಾಡಿದಂಥ ದೇವಸ್ಥಾನ ಇದು. ಇದು ಅದಕ್ಕಿಂತ ಹಿಂದೆ ಗಂಗರು ಇಲ್ಲಿ They ಯಾರು ವಿಗ್ರಹ ಪ್ರತಿಷ್ಠೆ ಮಾಡಿದ್ದು ಅಂತ ಗೊತ್ತಿಲ್ಲ, ಒಟ್ಟು ದೇವಸ್ಥಾನ ಒಳಗಡೆ ಪ್ರಾಕಾರ ಇದೆಯಲ್ಲ ಅದು ಮಾತ್ರ ಗಂಗರು ಪ್ರತಿಷ್ಠೆ ಮಾಡಿದ್ದು ಅಂತ ಒಂದು ಇದಿದೆ. ಇದು ಏನು ಅಂದರೆ ಹತ್ತನೇ ಶತಮಾನದಲ್ಲಿ ಇದೆಲ್ಲ ತಮಿಳ್ನಾಡಿಗೆ ಸೇರಿ ಸೇರಿತ್ತು. ರಾಜರಾಜ ಚೋಳ ಇದನ್ನು ಜೀರ್ಣೋದ್ಧಾರ ಮಾಡಿದ ಅನ್ನೋದಕ್ಕೆ ಶಾಸನ ಇದೆ. ಮತ್ತು ಇದೆಲ್ಲ ಗಜಾರಣ್ಯ ಕ್ಷೇತ್ರ ಅಂತ ಇಲ್ಲಿ ಹಿಂದೆ ಆನೆ ಹಿಡಿಯುವಂಥ ಕೆಡ್ಡ ಇದೆ. ದೇವರು ತುಂಬ ವಿಗ್ರಹ ತುಂಬ ಹಳೆಯದು ಮತ್ತು ಸಾಲಿಗ್ರಾಮ ಶಿಲೆ. ಇದನ್ನು ಮಾರೇಹಳ್ಳಿ ಮುತ್ಕಪ್ಪ ಅಂತಲೂ ಕರೀತಾರೆ. ಇದು ಒಂದು ಮಗು ಥರ ಕಾಣುತ್ತೆ. ಅರ್ಶಿಣದ ಅಲಂಕಾರ ಮಾಡಿದಾಗ ನಿಮಗೆ ಮಗು ಥರ ದೇವರು ಕಾಣುತ್ತೆ. ಕಲ್ಯಾಣ ಕಾರ್ಯಗಳು ನಡೆಯುವಂಥ ಸ್ಥಳ. ಇಲ್ಲಿ ಮೊದಲು ಮಾರೇಹಳ್ಳಿನ ಗ್ರಾಮ ಇಲ್ಲೇ ಇತ್ತು. ಇಲ್ಲಿ ಸುಯಜ್ಞ ಮತ್ತು ಲಂಬಕರ್ಣ ಋಷಿಗಳು ತಪಸ್ಸಿನಿಂದ ಊರು ನಶಿಸಿ ಹೋದ್ಮೇಲೆ ಇಲ್ಲಿ ಯಾವುದೇ ರೀತಿಯಾದಂಥ ಜನ ವಸತಿ ಇರೋದಿಲ್ಲ. ಇಲ್ಲಿ ಡೈಲಿ ಬೆಳಗ್ಗೆ ಎಂಟೂವರೆಯಿಂದ ಎರಡೂವರೆವರೆಗೂ ಪೂಜಾ ಕಾರ್ಯಕ್ರಮಗಳಿರುತ್ತೆ. ಡೈಲಿ ಹನ್ನೆರಡು ಗಂಟೆಗೆ ಏನಾದರೂ ಒಂದು ಪ್ರಸಾದ ವಿನಿಯೋಗ ಇರುತ್ತೆ. ಮತ್ತು ಇಲ್ಲೇನು ವಿಶೇಷ ಅಂದರೆ ಅರಿಶಿಣದ ಅಲಂಕಾರ ಮತ್ತು ಸ್ವಾಮಿಗೆ ವಿಶೇಷವಾದಂಥ ಹೂವಿನ ಅಲಂಕಾರ ವಿಶೇಷವಾಗಿರುತ್ತೆ. ವರ್ಷಕ್ಕೊಂದು ಸಲ ವಿಷ್ಣು ದೀಪೋತ್ಸವ ಮತ್ತು ಬ್ರಹ್ಮರಥೋತ್ಸವ ನಡೆಯುತ್ತೆ. ಮತ್ತು ರಾಮಾನುಜಾಚಾರ್ಯ ತಿರುನಕ್ಷತ್ರ ನಡೆಯುತ್ತೆ. ಶ್ರಾವಣ ಶನಿವಾರಗಳು ಮತ್ತು ವೈಕುಂಠ ಏಕಾದಶಿಗಳು ವಿಶೇಷವಾಗಿರುತ್ತೆ. ಇಲ್ಲಿ ಏನು ಅಂದರೆ ಹದಿನೈದು ದಿವಸ ಜಾತ್ರೆ ನಡೆಯುತ್ತೆ. ಅದು ಒಂದು ವರ್ಷ ಮೇಲ್ ಬರುತ್ತೆ, ಒಂದು ವರ್ಷ ಜೂನಲ್ಲಿ ಬರುತ್ತೆ. ಈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಜೂನ್ ಹದಿಮೂರನೇ ತಾರೀಕು ಶುಕ್ರವಾರ ಬಂದಿದೆ. ಅಲ್ಲಿ ಜಾತ್ರೆಯಲ್ಲಿ ಏನು ವಿಶೇಷ ಅಂದರೆ ಕೊನೆಯ ದಿವಸ ದೇವರಿಗೆ ಹಿಟ್ಟು ಹುಳಿಯನ್ನು ನೈವೇದ್ಯ ಮಾಡ್ತೀವಿ. ಅದು ವಿಶೇಷವಾದಂಥ ಇದು ಇಲ್ಲಿ. ಮತ್ತು ಇಲ್ಲಿ ಎರಡು ಕೊಳಗಳಿದೆ, ಒಂದು ಕಲಿ ಎರಡು ಕೊಳಗಳಿದೆ, ಚಿಕ್ಕ ಕೊಳ ಮತ್ತು ದೊಡ್ಡ ಕೊಳ ಅಂತ. ಅಲ್ಲಿ ಗರುಡ ಕೊಳ ಅಂತ ಕರೀತಾರೆ. ಪ್ರತಿ ವರ್ಷ ಜಾತ್ರೆ ಆದ ಎರಡು ದಿವಸದಲ್ಲಿ ತೀರ್ಥಸ್ನಾನ ಅಂತ ನಡೆಯುತ್ತೆ. ಅದು ಶ್ರವಣ ನಕ್ಷತ್ರದಲ್ಲಿ ಬರುತ್ತೆ. ಅವತ್ತು ದೇವರ ಪಾದುಕೆಗಳನ್ನ ಮುಳುಗಿಸ್ಬೇಕಾದ್ರೆ ಗರುಡ ಬಂದು ಒಂದು ಪ್ರದಕ್ಷಿಣೆ ಮಾಡಿದ್ಮೇಲೆ ಅದು ತೀರ್ಥಸ್ನಾನ ನಡೆಯುತ್ತೆ. ವರ್ಷಕ್ಕೆ ಒಂದು ಸಲ ಅದು ನಡೆಯುತ್ತೆ. ಪ್ರಾಕಾರದಲ್ಲಿ ವೀರಾಂಜನೇಯ ಸ್ವಾಮಿ ಇದೆ, ಮತ್ತು ಮಹಾಗಣಪತಿ ಇದೆ, ಶ್ರೀದೇವಿ ಮತ್ತು ಭೂದೇವಿ ಎರಡೂ ಇದೆ. ಮತ್ತು ಒಳಗಡೆ ಸ್ವಾಮಿ ಹತ್ರ ಲಕ್ಷ್ಮೀ ಅಮ್ಮನವರಿದ್ದಾರೆ. ಅಲ್ಲೇನು ಅಂತಂದರೆ ಲಕ್ಷ್ಮೀ ಅಮ್ಮನವ್ರ ಕಡೆ ಅಮೃತ ಕಳಶ ಇದೆ.
ಒಳಗೆ ಏನು ಸ್ವಾಮಿಯ ದರ್ಶನವನ್ನು ಮಾ ನೋಡಿದ್ರಿ. ಸೊ ಎಡಭಾಗದಲ್ಲಿರುವಂತಹ ಲಕ್ಷ್ಮೀ ಅಮ್ಮನವರ ವಿಗ್ರಹದ ಪಾದದ ಕೆಳಗೆ ಅಮೃತ ಕಳಶ ಇರುವಂಥದ್ದು ಈ ದೇವಸ್ಥಾನ ಈ ದೇವಸ್ಥಾನದ ಒಂದು ವಿಶೇಷತೆ ಸ್ನೇಹಿತರೆ. malavalliಯ ವಿಶಾಲವಾದಂತಹ ಪ್ರದೇಶದಲ್ಲಿ ಒಳಗಡೆ ಬಂದರೆ ತುಂಬ ಸುಂದರವಾದಂತಹ ಒಂದು ದೇವಸ್ಥಾನ ನಿಮಗೆ ನೋಡೋದಕ್ಕೆ ಸಿಗುತ್ತೆ ಸ್ನೇಹಿತರೆ. ನೋಡ್ತಾ ಇದ್ದೀರಲ್ಲ, ಈ ಒಂದು ದೇವಸ್ಥಾನಕ್ಕೆ ನೀವು ಬರೋದಾದರೆ ಇದು ಭಾರತೀಯ ಪುರಾತತ್ವ ಇಲಾಖೆಗೆ ಒಳಪಟ್ಟಿರೋದ್ರಿಂದ ನೀವು ಅವರ ಅನುಮತಿಯೊಂದಿಗೆ ಮುಂದೆ ಈ ಒಂದು ದೇವಸ್ಥಾನದ ಚಿತ್ರೀಕರಣವನ್ನು ನೀವು ಮಾಡೋದಕ್ಕಾಗುತ್ತೆ ಸ್ನೇಹಿತರೆ. ಈ ಒಂದು ದೇವಸ್ಥಾನವನ್ನು ಹತ್ತನೇ ಶತಮಾನದಲ್ಲಿ ರಾಜರಾಜ ಚೋಳ ನಿರ್ಮಾಣ ಮಾಡಿದ್ದ ಕಾರಣ ಆತನಿಗೆ ರಾಜಾಶ್ರಯ ವಿನ್ನಾಗಾರ ಅನ್ನುವಂತಹ ಬಿರುದನ್ನು ಕೂಡ ಪಡ್ಕೊಂಡಿರ್ತಾನೆ. ಮತ್ತು ಈ ಒಂದು ಸ್ಥಳವನ್ನು ಅವನ ಕಾಲಘಟ್ಟದಲ್ಲಿ ರಾಜಾಶ್ರಯ ವಿಷ್ಣುನಗರ ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಸುಮಾರು ಸಾವಿರದ ಇನ್ನೂರ ಇತಿಹಾಸ ಇದೆ ಅಂತ ಹೇಳ್ಬೋದು. ಈ ದೇವಸ್ಥಾನದ ಮುಂದೆ ನೀವು ಹೀಗೆ ಬಂದರೆ ಇಲ್ಲೊಂದು ಕೂಡ ಮಂಟಪ ಇದೆ, ನೀವು ನೋಡ್ಬೋದು. ತುಂಬ ಸುಮಾರು ಭಾಳಷ್ಟು ವಿಸ್ತೀರ್ಣದಲ್ಲಿರುವಂತಹ ಒಂದು ದೇವಸ್ಥಾನ ಸ್ನೇಹಿತರೆ. ಹೀಗೆ ಬಂದರೆ ಇಲ್ಲಿ ಕಾಣುವಂಥದ್ದೇ ಅಮೃತೇಶ್ವರ ಸ್ವಾಮಿ ದೇವಸ್ಥಾನ. ಬನ್ನಿ.
ಅಪರೂಪಕ್ಕೆ ಅದೇನೋ ನನ್ನ ಪುಣ್ಯವೋ ಏನೋ ಗೊತ್ತಿಲ್ಲ, ಓಪನ್ ಮಾಡಿದ್ದಾರೆ. ಬನ್ನಿ ಒಳಗಡೆ ಹೋಗೋಣ. ಲಕ್ಷ್ಮೀನರಸಿಂಹ ಸ್ವಾಮಿಯ ದೇವಸ್ಥಾನದ ಪಕ್ಕದಲ್ಲಿರುವಂತಹ ಒಂದು ಅಮೃತೇಶ್ವರ ಸ್ವಾಮಿಯ ದೇವಸ್ಥಾನ. ಸುಯಜ್ಞ ಮತ್ತು ಲಂಬಕರ್ಣ ಅನ್ನುವಂತಹ ಋಷಿಮುನಿಗಳು ಈ ಒಂದು ಪ್ರದೇಶದಲ್ಲಿ ತಪಸ್ಸನ್ನು ಮಾಡ್ತಾಯಿದ್ರಂತೆ. ಅವರ ಅವರ ಒಂದು ತಪಸ್ಸಿಗೆ ಮೆಚ್ಚಿ ಮಹಾವಿಷ್ಣು ನರ ಲಕ್ಷ್ಮೀ ನರಸಿಂಹನ ಸ್ವಾಮಿಯ ಸ್ವರೂಪದಲ್ಲಿ ಅವರಿಗೆ ಒಂದು ದರ್ಶನವನ್ನು ಕೊಟ್ಟರಂತೆ. ಆ ಒಂದು ಸುಯಜ್ಞ ಮತ್ತು ಲಂಬಕರ್ಣ ಋಷಿಮುನಿಗಳು ಏನಿದ್ರು, ಸೊ ಮುಂದೆ ಲೋಕ ಕಲ್ಯಾಣಕ್ಕೋಸ್ಕರ, ಈ ಒಂದು ಜನತೆಗಳ ಒಂದು ಕಲ್ಯಾಣಕ್ಕೋಸ್ಕರ ನೀವು ಇಲ್ಲೇ ಉಳಿಬೇಕು ಅಂತೇಳಿ ಅವರಲ್ಲಿ ಪ್ರಾರ್ಥನೆ ಮಾಡ್ಕೋತಾರೆ. ಆ ಒಂದು ವಿನಂತಿಗೋಸ್ಕರ ಈ ಒಂದು ಪ್ರದೇಶದಲ್ಲಿ ಲಕ್ಷ್ಮೀ ನರಸಿಂಹಸ್ವಾಮಿಯಾಗಿ ಇಲ್ಲೇ ಸ್ಥಿತರಾದರು ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಮತ್ತೆ ಬಂದಿತ್ತು ನೋಡಿ ಗೆಳೆಯರೇ, ಇದಕ್ಕೇನು ಹೇಳ್ತೀರಾ? ಗರುಡನ ಉಪಸ್ಥಿತಿ ಈ ಕೊಳದಲ್ಲಿರುವುದರಿಂದಲೇ ಇಲ್ಲಿಗೆ ಗರುಡ ಪಕ್ಷಿ ಹಾಗಿಂದ ಹಾಗೆ ಬರುತ್ತೆ ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ನೋಡ್ತಾ ಇದ್ದೀರಲ್ಲ, ಬರುತ್ತೆ ನೋಡಿ, ಹಾಗೇ ಬರ್ತಾ ಇದೆ ನೋಡಿ. ಕಾಣಿಸ್ತಾ ಇದೆಯಾ ವೀಕ್ಷಕರೇ ಗರುಡ ಕೊಳದ? ನೋಡಿ, ಗರುಡ ಕೊಳದಲ್ಲಿ ಇದ್ದೀನಿ. ಆ ಸ್ವಾಮಿಯ ಆಶೀರ್ವಾದ ಹೇಗಿದೆ, ಸಾಕ್ಷಾತ್ ಗರುಡನೇ ಬಂದಂತಾಯಿತು, ನೋಡಿದಂತಾಯಿತು. ಇದಕ್ಕೇನು ಹೇಳ್ತೀರಾ ನೀವೇ ಕಮೆಂಟ್ ಮಾಡಿ. ಅದು ಹೇಳ್ತಿದ್ದಾಗಲೇ ಮೇಲ್ಗಡೆ ಒಂದು ಗರುಡ ಪಕ್ಷಿ ಹಾರಾಡ್ತಾ ಇರೋದನ್ನು ನೀವು ನೋಡಿದ್ರಿ.